Friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಚ್ಯವನ ಮಹರ್ಷಿಗಳ ಕಥೆ ಮತ್ತು ಶಿಭಿಚಕ್ರವರ್ತಿಯ ಕಥೆ. ಪಾಂಡವರು ಗೋದಾವರಿ ನದಿಯನ್ನು ದಾಟಿ ಪ್ರಭಾಸ ಕ್ಷೇತ್ರಕ್ಕೆ ಬಂದರು. ಅನಂತರ ನರ್ಮದಾ ನದಿಯ ತೀರದ ವೈಢೂರ್ಯ ಪರ್ವತಕ್ಕೆ ಬಂದಾಗ ಲೋಮಶ ಮಹರ್ಷಿಗಳು ಪಾಂಡವರಿಗೆ ಈ ಸ್ಥಳವು ಅತ್ಯಂತ ಪ್ರಸಿದ್ಧವಾದದ್ದು. ಹಿಂದೆ ಚ್ಯವನ ಮಹರ್ಷಿಯು ಇಲ್ಲಿ ಇಂದ್ರನ ಕೈಗಳನ್ನು ಕಟ್ಟಿಹಾಕಿದನು, ಅಶ್ವಿನಿ ದೇವತೆಗಳಿಗೆ ಸೋಮಪಾನ ಮಾಡಿಸಿದನು, ರಾಜಸುತೆಯಾದ ಸುಕನ್ಯೆಯನ್ನು ಮದುವೆಯಾಗಿದ್ದನು ಎಂದಾಗ ಪಾಂಡವರಿಗೆ ರಾಜಸುತೆ ಚ್ಯವನರ ಪತ್ನಿಯಾದ ಕಥೆಯನ್ನು ತಿಳಿಯಬೇಕೆನಿಸಿತು. ಮಹರ್ಷಿಗಳೇ, ಚ್ಯವನರ ಕಥೆಯನ್ನು ವಿವರವಾಗಿ ತಿಳಿಸಿ ಎಂದು ಕೇಳಿದಾಗ ಲೋಮಶರು ವಿವರಣೆಯನ್ನು ನೀಡಿದರು. ಶರ್ಯಾತಿ ರಾಜನಿಗೆ ಸುಕನ್ಯೆ ಎಂಬ ಮಗಳಿದ್ದಳು. ಅರಮನೆಯವರೊಂದಿಗೆ ಶರ್ಯಾತಿ ರಾಜನು ಒಮ್ಮೆ ವನವಿಹಾರವನ್ನು ಕೈಗೊಂಡನು. ಗೆಳತಿಯರೊಂದಿಗೆ ಸುಕನ್ಯೆ ತಮಗಿಷ್ಟ ಬಂದಂತೆ ವನದಲ್ಲಿ ವಿಹಾರ ಕೈಗೊಂಡಳು. ಅಲ್ಲಿಯೇ ಭೃಗುವಂಶದ ಚ್ಯವನ ಎಂಬ ಮಹರ್ಷಿ ತಪಸ್ಸನ್ನಾಚರಿಸುತ್ತಿದ್ದನು. ಅವನ ಮೈ ಮೇಲೆ ಹುತ್ತ ಬೆಳೆದು ಎರಡು ಕಣ್ಣುಗಳು ಮಾತ್ರವೇ ಕಂಗೊಳಿಸುತ್ತಿದ್ದವು. ಸುಕನ್ಯೆ ಯಾವುದೋ ಹುಳವಿದೆ ಎಂದು ತಿಳಿದು ಒಂದು ಕಡ್ಡಿಯಿಂದ ಚುಚ್ಚಿದಳು. ಋಷಿಯ ಕಣ್ಣುಗಳಿಂದ ರಕ್ತ ಸುರಿಯಲಾರಂಭಿಸಿತು. ಋಷಿಯು ಕೋಪದಿಂದ ಶರ್ಯಾತಿ ರಾಜನ ಪರಿವಾರದಲ್ಲಿ ಸಂಕಟ ಆರಂಭವಾಯಿತು. ಏನೋ ಅಚಾತುರ್ಯವಾಗಿದೆ ಎಂದು ತಿಳಿದ ರಾಜನು ಎಲ್ಲರನ್ನೂ ಕರೆದು ಯಾರಾದರೂ ಏನಾದರೂ ಅಪಚಾರ ಮಾಡಿದಿರಾ ಎಂದು ಕೇಳಿದನು. ಸುಕನ್ಯೆಯು ತಾನು ಮಾಡಿದ ಕಾರ್ಯವನ್ನು ತಿಳಿಸಿದಳು. ಶರ್ಯಾತಿಯು ಬೇಗನೆ ಋಷಿ ಇದ್ದಲ್ಲಿಗೆ ಬಂದು ಕ್ಷಮೆ ಕೇಳಿದನು. ಹುತ್ತದಿಂದ ಋಷಿಯನ್ನು ಮೇಲೆಬ್ಬಿಸಿ ಸುಕನ್ಯೆಯನ್ನು ತಮ್ಮನ್ನು ಕ್ಷಮಿಸಬೇಕೆಂದು ಕೇಳಿದನು. ಚ್ಯವನ ಮಹರ್ಷಿಗಳು, ರಾಜನೇ, ನಾನೀಗ ಕುರುಡನಾಗಿದ್ದೇನೆ. ನಿನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿದರೆ ನಾನು ಶಾಂತನಾಗುವೆನು ಎಂದು ಹೇಳಿದಾಗ ಸುಕನ್ಯೆಯು ಒಪ್ಪಿ ಚ್ಯವನರ ಮಡದಿಯಾಗಿ ಆಶ್ರಮ ಸೇರಿದಳು. ಪತಿ ಸೇವೆಯನ್ನು ಮಾಡುತ್ತಾ ಸಂತೋಷದಿಂದಿರುವಾಗ ಒಮ್ಮೆ ಅಶ್ವಿನಿ ದೇವತೆಗಳು ಅವರ ಆಶ್ರಮಕ್ಕೆ ಬಂದರು. ಅವರು ಚ್ಯವನ ಮಹರ್ಷಿಗೆ ವಿಶೇಷ ವಸ್ತುವನ್ನು ಕೊಟ್ಟು ನವಯುವಕನನ್ನಾಗಿಸಿದರು. ಆ ವಸ್ತುವಿಗೆ ಚ್ಯವನಪ್ರಾಶ ಎಂದು ಹೆಸರಾಯಿತು. ಚ್ಯವನ ಋಷಿಯು ಅಶ್ವಿನಿ ದೇವತೆಗಳಿಗೆ ಹವಿರ್ಭಾಗವನ್ನು ಕೊಡಿಸುವುದಾಗಿ ಹೇಳಿದನು. ಮಾವನಾದ ಶರ್ಯಾತಿ ರಾಜನಿಂದ ಒಂದು ಯಾಗವನ್ನು ಮಾಡಿಸಿ ಅಶ್ವಿನಿ ದೇವತೆಗಳಿಗೆ ಸೋಮವನ್ನು ಕೊಡಿಸಲು ನಿರ್ಧರಿಸಿದನು. ಆಗ ಇಂದ್ರನು ಬಂದು ಅಶ್ವಿನಿ ದೇವತೆಗಳಿಗೆ ಸೋಮಪಾನದ ಅಧಿಕಾರವಿರುವುದಿಲ್ಲ, ಹಾಗೇನಾದರೂ ನಿಯಮ ಮೀರಿದರೆ ವಜ್ರಾಯುಧದಿಂದ ಹೊಡೆಯುವುದಾಗಿ ಹೆದರಿಸಿದನು. ಆಗ ಚ್ಯವನ ಮಹರ್ಷಿಗಳು ಇಂದ್ರನ ಕೈಯನ್ನು ಅಲ್ಲಿಯೇ ನಿಲ್ಲಿಸಿದರು. ಚ್ಯವನರ ತಪೋಬಲದಿಂದ ಇಂದ್ರನ ಕೈ ಎತ್ತಿದಂತೆ ಇತ್ತು. ಕೊನೆಗೆ ಇಂದ್ರನು ಒಪ್ಪಿ ಅಶ್ವಿನಿ ದೇವತೆಗಳಿಗೆ ಹವಿರ್ಭಾಗ ಸಿಗುವಂತಾಯಿತು ಎಂದು ಚ್ಯವನ ಮಹರ್ಷಿಗಳ ಕಥೆಯನ್ನು ಲೋಮಶರು ಪಾಂಡವರಿಗೆ ವಿವರಿಸಿದರು. ಅನಂತರ ಅವರು ಮೈತ್ರಗಿರಿಯ ಹತ್ತಿರ ಮಾಧಾಂತರಾಜನು ಯಾಗಗಳನ್ನು ಮಾಡಿದ ಸ್ಥಳವನ್ನು, ಸೋಮಕಾಶ್ರಮ, ಮಾರ್ಕಾಂಡೇಯರ್ ಆಶ್ರಮಗಳನ್ನು ನೋಡಿಕೊಂಡು ಮುಂದೆ ಹೋಗುತ್ತಾ ಜಲೆ, ಉಪಜಲೆ ಎಂಬ ನದಿಗಳ ಹತ್ತಿರಕ್ಕೆ ಬಂದರು. ಅದು ಶಿಬಿಚಕ್ರವರ್ತಿಯ ಯಾಗ ಮಾಡಿದ ಸ್ಥಳವಾಗಿತ್ತು. ಶಿಬಿಚಕ್ರವರ್ತಿಯು ದಾನ ಧರ್ಮಗಳಿಗೆ ಬಹಳ ಪ್ರಸಿದ್ಧನಾದವನು. ಒಂದು ಸಾರಿ ಇಂದ್ರಾಗ್ನಿಗಳು ಗಿಡುಗ ಪಾರಿವಾಳಗಳಾಗಿ ಯಜ್ಞದಲ್ಲಿದ್ದ ಅವನನ್ನು ಪರೀಕ್ಷಿಸುವುದಕ್ಕೆ ಬಂದರು. ಪಾರಿವಾಳವು ಗಿಡುಗಕ್ಕೆ ಹೆದರಿ ಅವನನ್ನು ಮೊರೆ ಹೊಕ್ಕಿತು. ಗಿಡುಗವು, ಅಯ್ಯ ಧರ್ಮಾತ್ಮ, ಇದೇನು ಧರ್ಮಕ್ಕೆ ವಿರುದ್ಧವಾಗಿ ನೀನು ಮಾಡುತ್ತಿರುವ ಕೆಲಸ? ಹಸಿವಿನಿಂದ ಪೀಡಿತನಾದ ನನ್ನ ಆಹಾರವನ್ನು ಏಕೆ ಮುಚ್ಚಿಟ್ಟುಕೊಂಡಿರುವೆ? ಅದನ್ನು ಬಿಡು ಎಂದಿತು. ಶಿಬಿಯು ತನ್ನ ಹತ್ತಿರ ಪ್ರಾಣಾಪಾಯಕ್ಕೆ ಹೆದರಿ ಆಶ್ರಯ ಪಡೆದಿರುವ ವರನ್ನು ಬಿಟ್ಟು ಕೊಡುವುದಿಲ್ಲವೆಂದನು. ಗಿಡುಗವು, ಮಹಾರಾಜ, ನೀನು ಒಂದು ಪ್ರಾಣವನ್ನು ರಕ್ಷಿಸುವುದಕ್ಕೆ ಹೋದರೆ ಹಲವು ಪ್ರಾಣಗಳನ್ನು ಕೊಂದ ಪಾಪಕ್ಕೆ ಹೋಗುವೆ. ಏಕೆಂದರೆ ಈ ಪಾರಿವಾಳವಿಲ್ಲದೆ ನಾನು ಹಸಿದು ಸತ್ತರೆ ನನ್ನ ಹಿಂದೆ ನನ್ನ ಹೆಂಡತಿ ಮಕ್ಕಳು ಸಾಯುತ್ತಾರೆ. ಆದ್ದರಿಂದ ಇದು ಧರ್ಮವಾಗುವುದಿಲ್ಲ. ಧರ್ಮಕ್ಕೆ ವಿರೋಧವಾಗಿರುವುದೇ ಧರ್ಮ. ಧರ್ಮಕ್ಕೆ ಅಡ್ಡಿ ಬರುವುದು ಕುತ್ಸಿತ ಧರ್ಮ. ಇದನ್ನು ಯೋಚಿಸಿ ನೀನೇ ನಿಶ್ಚಯಿಸು ಎಂದು ವಾದಿಸಿತು. ಶಿಬಿಯು, ನಿನಗೆ ಆಹಾರ ತಾನೇ ಬೇಕಾದ್ದು, ಇದರ ಬದಲು ನಾನು ಬೇರೇನನ್ನಾದರೂ ಕೊಡುತ್ತೇನೆ ಎಂದನು. ಗಿಡುಗವು ಒಪ್ಪಲಿಲ್ಲ. ಗಿಡುಗಕ್ಕೆ ಆಹಾರ ಪಾರಿವಾಳ, ಇದು ದೇವರು ಮಾಡಿದ್ದು. ನಾನು ಹಸು, ಹೋರಿ, ಹಂದಿಗಳನ್ನು ಕಟ್ಟಿಕೊಂಡು ಏನು ಮಾಡಲಿ ಎಂದಿತು. ಕೊನೆಗೆ ಪಾರಿವಾಳದ ತೂಕಕ್ಕೆ ಸರಿಸಮನಾದ ಮಾಂಸವನ್ನು ಶಿಬಿಯು ತನ್ನ ಮೈಯಿಂದ ಕೊಡುವುದಾದರೆ ಗಿಡುಗವು ಒಪ್ಪುವುದಾಗಿ ಹೇಳಿತು. ಅದಕ್ಕೆ ಶಿಬಿಯು ಒಪ್ಪಿ ಚಿಂತಾಲನ್ನು ತರಿಸಿ ಒಂದು ಕಡೆ ಪಾರಿವಾಳವನ್ನಿಟ್ಟು ಇನ್ನೊಂದು ಕಡೆ ತನ್ನ ಮೈಯಿಂದ ಮಾಂಸವನ್ನು ಕುಯ್ದು ಕುಯ್ದು ಇಡುತ್ತಾ ಬಂದನು. ಎಷ್ಟು ಇಟ್ಟರೂ ಅದು ಪಾರಿವಾಳದ ತೂಕಕ್ಕೆ ಬರಲಿಲ್ಲ. ಆಗ ಶಿಬಿಯು ತಾನೇ ಹೋಗಿ ತಕ್ಕಡಿಯಲ್ಲಿ ಕುಳಿತನು. ಆಗ ಇಂದ್ರಾಗ್ನಿಗಳು ಪ್ರತ್ಯಕ್ಷರಾಗಿ ಅವನಿಗೆ ಬೇಕಾದ ವರವನ್ನು ಕೊಟ್ಟು ಹೋದರು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.